ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಮಹೇಶ್ ಅಂತ. ವಾರ್ಡ್ ನಂಬರ್ ಹತ್ತು ಇದು. ಏರಿಯಾ ಹೆಸರು ಮುತ್ಯಾಲಪೇಟೆ. ಮುತ್ಯಾಲಪೇಟೆ ವಾರ್ಡ್ ನಂಬರ್ ಹತ್ತಕ್ಕೆ ಸೇರುತ್ತೆ ಇದು. ಕೌನ್ಸಿಲರ್ ಬಂದು ರಘು ಅಂತ,
ಇದಕ್ಕೆ ಎಂ ಎಲ್ ಎ ಅವ್ರು ಯಾರು ಇರ್ತಾರೆ?
ಸಮೃದ್ಧಿ ಮಂಜುನಾಥ್. ಎಂ ಪಿ ಬಂದ್ಬಿಟ್ಟು ಸದ್ಯಕ್ಕೆ ಮಲ್ಲೇಶ್ ಬಾಬು ಇದಾರಲ್ಲ ಅವರು, ಅವ್ರ ಬಗ್ಗೆ ಕೇಳ್ಬೇಡಿ, ಯಾಕಂದ್ರೆ ಅವ್ರ ಈ ಕಡೆ ಎಲ್ಲ ಬರಲ್ಲ. ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಏನು ಅಷ್ಟೊಂದು ಕಾಳಜಿ ಇಲ್ಲ. ಯಾಕಂದ್ರೆ ನಾವು ಸುಮಾರು ದಿನಗಳಿಂದ ಈ ಕಸದ ಬಗ್ಗೆ ಹೋರಾಟ ಮಾಡಿ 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 ಇದಕ್ಕೆ ಯಾವುದೇ ಒಂದು ಪರಿಹಾರ ಸಿಕ್ಕಿಲ್ಲ ನಮ್ಗೆ. ಎಷ್ಟು ಗಲೀಜ್ ಅಂದ್ರೆ ಈ ರೋಡಲ್ಲಿ ಓಡಾಡಕ್ ಆಗಲ್ಲ. ಇದೊಂದಂತಲ್ಲ, ಈ ಮುಲ್ಬಾಗ್ಲೆಲ್ಲ ನೋಡಿದ್ರೆ ನೀವು ಸುಮಾರು ಈ ತರದ್ದು ಒಂದ್ ನೂರ್ ಕಡೆ ಸಿಗುತ್ತೆ. ಏನು ಕಸದ ರಾಶಿ ರಾಶಿ ರಾಶಿ. ನಾವು ಮುನ್ಸಿಪಲ್ ಆಫೀಸಲ್ಲಿ ಅಷ್ಟೇ, ಮುನ್ಸಿಪಲ್ ಕಮಿಷನರ್ಗೆ ಎಷ್ಟೋ ಸತಿ ಎತ್ಕೊಂಡೋಗಿ ಪತ್ರ ಕೊಟ್ಟಿದೀವಿ, ಎಲ್ಲ ಕೊಟ್ಟಿದೀವಿ. ಆದ್ರೂನು ಅವ್ರ ಏನ್ ತಲೆ ಕೆಡ್ಸ್ಕೊಂಡಿಲ್ಲ. ಯಾಕ್ ತಲೆ ಕೆಡ್ಸ್ಕೊಳಲ್ಲ ಅಂದ್ರೆ ಅವರೆಲ್ಲ ಒಂಥರ ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಿರೋದು. ಅವ್ರಿಗೆ ಇಲ್ಲಿನ ಪ್ರಜೆಗಳು, ಇಲ್ಲಿನ ಜನಸಾಮಾನ್ಯರ ಬಗ್ಗೆ ಅವ್ರಿಗೆಲ್ಲ ಏನಿಲ್ಲ. ಅವ್ರ ಕೆಲ್ಸ ಏನಂದ್ರೆ ಬಂದ್ವಾ ಆಫೀಸ್ಗೆ ಹೋದ್ವಾ, ಇದೆಲ್ಲ ಮಾಡ್ಬೇಕು. ಅವ್ರ ಕರ್ತವ್ಯ ಏನು ಅಂತ ಅವ್ರು ಮರ್ತ್ ಬಿಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಜನರಿಗೆ ಅನುಕೂಲ ಆಗೋದು ಏನು ಮಾಡ್ತಾ ಇಲ್ಲ. ನೀರ್ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಇವಾಗ ಏನೋ ಪ್ರೆಸೆಂಟ್ ಮಳೆ ಬಿದ್ದಿದೆ, ಸ್ವಲ್ಪ ಬರ್ತಿದೆ. ಎಲ್ ನೋಡಿದ್ರು ಬೋರ್ ಎಲ್ಲ ಬಿಚ್ಚಾಕಿದ್ರು, ಇವಾಗ ಸದ್ಯ ಸ್ವಲ್ಪ ನೀರೆಲ್ಲ ಬರ್ತಿದೆ. ಮೇನ್ ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಕಸದ್ದು ಸರ್. ನಾವು ಸುಮಾರು ಒಂದು ವರ್ಷದಿಂದ ಸುಮಾರು ಲೆಟರ್ಸ್ ಲೆಟರ್ ರೈಟ್ ಅಲ್ಲೆಲ್ಲ ಕೊಟ್ಟಿದೀವಿ
ಈಗ ಮನೆ ಮನೆ ಕಸ ಸಂಗ್ರಹಣೆ ಆಗ್ತಾ ಇದೆ ಅಂತ ಇದ್ದೀರಾ, ಅದು ಆಗ್ತಾ ಇದೆಯಾ?
ಸರ್. ಮನೆ ಮನೆ ಸಂಗ್ರಹ ಆಗ್ತಿದೆ ಅಂದ್ರೆ ಹೇಳ್ತೀನಿ ನೋಡಿ ಹೆಂಗಾಗುತ್ ಗೊತ್ತಾ. ಇವಾಗ ಮೂವತ್ತು ವಾರ್ಡ್ಗೆ ಮೂವತ್ತು ಗಾಡಿ ಇಡ್ಬೇಕು, ಏನೋ ಕಸದ್ ಕಲೆಕ್ಟ್ ಮಾಡಕ್ ಡೈಲಿ. ಇಲ್ಲಿ ಏನಾಗಿದೆ ಅಂದ್ರೆ ಎರಡ್ ಮೂರ್ ಗಾಡಿ ಮೇಂಟೈನ್ ಮಾಡ್ತಾರೆ, ಐದ್ ದಿನಕ್ಕೆ ಒಂದ್ ಸತಿ ಬರ್ತಾರೆ, ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಯಾರಾದ್ರೂ ಜೋರಾಗಿ ಮಾತಾಡ್ತಾರಲ್ವಾ, ಅಂತ ಕಡೆ ಮಾತ್ರ ಬಂದು ಸ್ವಲ್ಪ ಕಲೆಕ್ಟ್ ಮಾಡ್ಕೊಂತಾರೆ. ಮತ್ತೆ ನಾರ್ಮಲ್ ಸೀದಾ ಸಾದಾ ಏರಿಯಾಸ್ ಇರುತ್ತಲ್ವಾ, ಅಲ್ಲೆಲ್ಲ ಅವರು ತಲೆ ಕೆಡ್ಸ್ಕೊಳಲ್ಲ. ಯಾಕಂದ್ರೆ ಮತ್ತೆ ಅದ್ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಬಿಲ್ಲುಗಳೆಲ್ಲ ಮಾಡ್ಕೊಂತಾರೆ ಆರಾಮಾಗಿ, ಏನೋ ಡೀಸೆಲ್ದು ಅದೆಲ್ಲ ಮಾಡ್ಕೊಂತಾರೆ, ಎಲ್ಲ ಮಾಡ್ಕೊಂಡ್ ತಿನ್ನಕ್ಕಾಗುತ್ತೆ. ಮತ್ತೆ ಕೇಳಿದ್ರೆ ರಿಪೇರಿ ಆಗಿದೆ ಅಂತಾರೆ. ಇವಾಗ ರಿಪೇರಿ ಆಗಿದೆ ಕರೆಕ್ಟ್ ಒಪ್ಕೊಳ್ಳೋಣ, ಗಾಡಿ ರಿಪೇರಿ ಆಗಿದ್ರೆ ಅದ್ ಯಾರ್ ಜವಾಬ್ದಾರಿ? ಅದರಿಂದ ಪಬ್ಲಿಕ್ ತೊಂದ್ರೆ ಆಗ್ತಿದೆ ಅಲ್ಲ. ನೀವು ಬೇರೆ ಗಾಡಿ ರಿಪೇರಿ ಮಾಡಿಸಿ ನೀವು ಅಲಾಟ್ ಮಾಡ್ಕೊಳ್ಳಿ, ಹೊಸ ಗಾಡಿ ಬರುತ್ತೆ ಅಂತಾರೆ, ಬರ್ಲಿಲ್ಲ ಇಲ್ಲಿವರೆಗೂ. ಮೂರ್ ಗಾಡಿ ಇಟ್ಕೊಂಡು ಇಡೀ ಮುಲ್ಬಾಗ್ಲನ್ನೆಲ್ಲ ಮೇಂಟೈನ್ ಮಾಡ್ತಿದ್ದಾರೆ. ಇನ್ ಮೂರ್ ಗಾಡಿ ಇದ್ರೆ ಎಲ್ಲಿ ಹೋಗುತ್ತೆ ಕಸ ಎಲ್ಲ?
ಮೂರ್ನಾಲ್ಕ್ ದಿನಕ್ಕೆ ಒಂದ್ಸತಿ ಬರ್ತಾರೆ, ತಗೊಂಡ್ ಹೋಗ್ತಾರೆ. ಅಲ್ಲಿವರೆಗೂ ಮೂರ್ನಾಲ್ಕ್ ದಿನ ಇಲ್ಲೇ ಇದ್ದು ಕೊಲ್ಚೆ ಅದೆಲ್ಲ ಕೊಲ್ತು ಫುಲ್ ಇಲ್ಲೇ ಆಗಿ ಎಲ್ಲ ರೋಗ ಬರೋವರೆಗೂ ಅವ್ರೇನು ಎತ್ತಲ್ಲ ಇಲ್ಲಿಂದ ಬಂದು. ಈ ತರ ಆಗ್ತಿದೆ. ನಾವು ಸುಮಾರು ದಿನದಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ, ಆದ್ರೂ ನಮ್ಗೆ ಯಾವುದೇ ಒಂದು ಪ್ರತಿಫಲ ಸಿಗ್ತಿಲ್ಲ. ನಮ್ಗೆ ಮ- ನಗರಸಭೆ ಮುನ್ಸಿಪಲ್ ಕಮಿಷನರ್ ಇದಾರೋ ಇಲ್ಲ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವ್ ಅಲ್ಲಿ ಹೋದಾಗ ಲೆಟರ್ ರೈಟ್ ಕೊಟ್ಟಾಗೆಲ್ಲ ಅವರು ಒಂಥರ ಪಬ್ಲಿಕ್ ಯಾರಿಗೂ ರೆಸ್ಪೆಕ್ಟೇ ಕೊಡಲ್ಲ ಅವರು, ಒಂಥರ ಬೇಜವಾಬ್ದಾರಿತನ ಅವ್ರಿಗೆ. ಅದೇ ಯಾರಾದ್ರೂ ಮೇಲಧಿಕಾರಿಗಳು ಬಂದ್ರೆ ಮಾತ್ರ ಬಂದ್ಬಿಟ್ಟು ಎಲ್ಲ ಅವರೇ ಮಾಡ್ದಂಗೆ ಎಲ್ಲ ನಿಂತ್ಕೊಂಡ್ ಮಾಡ್ಸ್ದಂಗೆ ಅವಾಗ ಸದ್ಯಕ್ಕೆ ಮಾಡಿಸ್ತಾರೆ ಕ್ಲೀನು. ಮತ್ತೆ ವಿಡಿಯೋ ಶೂಟು ಫೋಟೋ ಶೂಟ್ ಮಾಡಿಸ್ಕೊಂಡು ಮತ್ತೆ ಆಫೀಸ್ಗೆ ಹೋಗ್ತಾರೆ. ಮತ್ತೆ ಯಾ ಈ ಕಡೆ ಬರೋದೇ ಇಲ್ಲ. ಇನ್ನ ಇದೆ ಈ ಕಡೆ ಸುಂಕು ಲೇಔಟ್ ಆ ಕಡೆ ಎಲ್ಲ ಬಂದ್ ನೋಡ್ಬಿಟ್ರೆ ನೀವು ತುಂಬಾ ಅಧ್ವಾನ. ಎಷ್ಟು ಕಸ ಇದೆ ಅಂದ್ರೆ ಹತ್ತು ಅಷ್ಟು ಕಸ ಇದೆ. ಇದು ವಾರ್ಡ್ ನಂಬರ್ ಹತ್ತು ಒಂದಲ್ಲ, ಈ ತರ ಮುಲ್ಬಾಗ್ಲಲ್ಲಿರೋ ಎಲ್ಲಾ ವಾರ್ಡ್ ಅಲ್ಲಿ ಇದೇ ಕೆಲಸ.
ಸರ್, ಈಗ ನೀವು ಇದೇ
ನಾವ್ ಇದೇ ವಾರ್ಡ್ನವ್ರು ಸರ್.
ಈಗ ಸೆನ್ಸಸ್ ಬಗ್ಗೆ ಮಾಡಿದಾರೆ ಎಲ್ಲ ಕಡೆ?
ಸರ್, ಸೆನ್ಸಸ್ ಬಗ್ಗೆ ಮಾಡಿದ್ದಾರೆ, ಎಲ್ಲ ಮನೆ ಮನೆ ವಿಸಿಟ್ ಮಾಡಿದ್ದಾರೆ. ಹಾ, ಮಾಡಿದ್ದಾರೆ.
ಮತ್ತೆ ಈಗ ಪೊಲೀಸರು ಮನೆ ಮನೆ ವಿಸಿಟ್ ಮಾಡ್ತಿದ್ದಾರೆ ಯಾರೇ ಮಾಡ್ತಾ ಇದ್ದಾರೆ?
ಆ ನಮ್ಗೆ ಇನ್ನ ಈ ಕಡೆ ಎಲ್ಲ ಬಂದಿಲ್ಲ, ಬೇರೆ ಕಡೆ ಎಲ್ಲ ಮಾಡ್ತಿದಾರೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮ್ಗೆ. ಇನ್ನ ನಮ್ ವಾರ್ಡ್ಗೆ ಇನ್ನ ಬಂದಿಲ್ಲ ಸರ್.
ಸರ್, ಕೊನೆಯದಾಗಿ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಮುನ್ಸಿಪಾಲಿಟಿ?
ಮುನ್ಸಿಪಾಲ್ಟಿಗೆ ಏನ್ ಹೇಳ್ತೀವಂದ್ರೆ, ನೀವು ಪ್ರತಿಯೊಂದು ಪ್ರತಿಯೊಬ್ಬ ಮನೆ ಹತ್ರನು ಕಂದಾಯ ಕಟ್ಸ್ಕೊಂತೀರಾ, ಎಲ್ಲಾ ತಗೊಂತೀರಾ. ನೀವು ಕಂದಾಯ ಕಟ್ಸ್ಕೊಂಡ್ ಎಲ್ಲಾ ಮಾಡೋರು ಅದೇ ತರ ಇಲ್ಲಿನ ಪಬ್ಲಿಕ್ ಅದೇ ತರ ನೀವು ಸರ್ವಿಸ್ ಮಾಡ್ಬೇಕಲ್ವಾ? ನೀವು ಸರ್ವಿಸ್ ಮಾಡಕ್ ಏನ್ ಪ್ರಾಬ್ಲಮ್? ಇವ್ರು ಹೆಂಗ್ ಫೀಲ್ ಆಗ್ತಾರೆ ಅಂದ್ರೆ ಇವ್ರ ಮನೆಯಿಂದ ತಂದು ದುಡ್ಡು ಖರ್ಚು ಮಾಡ್ಬೇಕನ್ನೋ ಅನ್ನೋ ತರ ಫೀಲ್ ಮಾಡ್ತಾರೆ. ಇವಾಗ ಎಕ್ಸಾಂಪಲ್, ರೋಡ್ ಸೈಡ್ ಫುಟ್ಪಾತ್ ವ್ಯಾಪಾರಿಗಳು ಇರ್ತಾರ, ಅವ್ರ ಹತ್ರ ಎಲ್ಲ ಡೈಲಿ ಕಲೆಕ್ಷನ್ ಮಾಡ್ತಾರಲ್ವಾ ಐವತ್ತೈವತ್ತು. ಇವಾಗ ಅದನ್ನ ಟೆಂಡರ್ ಕೊಟ್ಟಿದ್ರು ಮೊನ್ನೆ, ಎಷ್ಟೋಯ್ತು? ಮೂವತ್ ಲಕ್ಷಕ್ಕೆ ಏನೋ ತಗೊಂಡ್ರು, ಮೂವತ್ ಲಕ್ಷ. ಆ ಮೂವತ್ ಲಕ್ಷ ಏನಾಯ್ತು? ಏನಕ್ಕೆ ಯೂಸ್ ಮಾಡಿದೀರಾ? ಮತ್ತೆ ಬಸ್ ಸಿವಿಲ್ ಬಸ್ಸುದು ಇದು ಟೆಂಡರ್ದು ಅದೊಂದ್ ಇಪ್ಪತ್ತೈದು ಲಕ್ಷನ ಏನೋ ಹರಾಜು ಆಯ್ತು. ಅದೆಲ್ಲ ಏನ್ ಮಾಡಿದಿರಾ? ಅದೆಲ್ಲ ತಗೊಂಬಂದ್ ಈ ತರ ಕಸ ಇದ್ ಮಾಡೋದು, ಬೋರ್ವೆಲ್ ರಿಪೇರಿ ಆಗಿದ್ರೆ ಇದ್ ಮಾಡೋದು, ಈ ತರ ಮಾಡಿಸ್ಬೋದಲ್ಲ. ನೀವು ಬನ್ನಿ, ಇದೇ ಹತ್ ನಂಬರ್ ವಾರ್ಡ್ ಅಲ್ಲಿ ತೋರಿಸ್ತೀನಿ. ಬೋರ್ವೆಲ್ ಬಿಚ್ಚಿ ಒಂದು ವರ್ಷ ಆಗಿದೆ, ಇಲ್ಲಿವರೆಗೂ ರಿಪೇರಿ ಮಾಡಿಲ್ಲ. ಆ ಪೈಪ್ ಎಲ್ಲ ಅಲ್ಲೇ ಬಿದ್ದು ಏನೋ ತುಕ್ಕಿಡ್ದು ಹೋಗ್ತಿದೆ. ಅದೆಲ್ಲ ಯಾರ್ ಸೊತ್ತು? ಈ ವಾರ್ಡ್ನವರೇ ಕಟ್ಟಿರ್ತಾರೆ ಕಂದಾಯ ಎಲ್ಲ, ನಮ್ಗೋಸ್ಕರನೇ ತಾನೇ ನೀವು ಮಾಡಿರೋದು. ಆ ಪೈಪ್ ಎಲ್ಲ ಎತ್ಕೊಂಡೋಗಿ, ಇವಾಗ ಬೋರ್ ಕೆಟ್ಟೋಯ್ತು ಅನ್ಕೊಳ್ಳಿ, ಆ ಪೈಪ್ ಎಲ್ಲ ತಗೊಂಡೋಗಿ ಬೇರೆ ಕಡೆ ಹಾಕಿ. ಇಲ್ಲೇ ಮಳೆ ಬಿದ್ದು ಎಲ್ಲ ಬಿದ್ದು ತುಕ್ಕಿಡ್ದೋಗಿದೆ. ಬನ್ನಿ, ನೀವು ಬೇಕಾದ್ರೆ ತೋರಿಸ್ತೀನಿ. ಈ ತರ ಒಂದಲ್ಲ ಸರ್, ಸುಮಾರ್ ಕಡೆ ಸುಮಾರ್ ಕಡೆ ಇದೇ ಪರಿಸ್ಥಿತಿ. ಯಾವುದೇ ಒಂದು ನೀರಿನ ಸಮಸ್ಯೆ ಇತ್ತು ಸರ್ ತುಂಬಾ, ಬಟ್ ಇವಾಗ ಸ್ವಲ್ಪ ಮಳೆ ಎಲ್ಲ ಚೆನ್ನಾಗಾಗಿ ಬಿಡ್ತಿದ್ದಾರೆ.
ಸರ್, ನೀರಿನ ಸಮಸ್ಯೆ
ಚರಂಡಿ ವ್ಯವಸ್ಥೆನೂ ಅಷ್ಟೊಂದಿಲ್ಲ ಸರ್, ಎಲ್ಲಂದ್ರೆ ಅಲ್ಲಿ ಓಪನ್ ಇರುತ್ತೆ, ಫುಲ್ ಅಧ್ವಾನ. ಯು ಜಿ ಡಿ ಅಂತೂ ಅಟ್ಟರ್ ಫ್ಲಾಪ್.
Utter flop. ಸುಮಾರು ಎಷ್ಟೋ ಕೋಟಿಗಳು ಖರ್ಚು ಮಾಡಿ ಯು ಜಿ ಡಿ ಮಾಡಿದ್ದಾರೆ. ಒಂದು ಯು ಜಿ ಡಿ ಇಲ್ಲ. ಇವಾಗೆಲ್ಲ ಏನ್ ಮಾಡಿದಾರೆ ಅಂದ್ರೆ ಎಲ್ಲ ಚರಂಡಿಗ್ ಬಿಟ್ಟಿದ್ದಾರೆ. ಚರಂಡಿಗ್ ಬಿಟ್ಟು ಅದೆಲ್ಲ ಸ್- ಚರಂಡಿಯಿಂದ ಎಲ್ಲೂ ಹೋಗಲ್ಲ, ಅಲ್ಲೇ ಸ್ಟಾಕ್ ಆಗಿ ಆಗಿ ಚರಂಡಿ ತುಂಬಾಗುತ್ತೆ, ಎಲ್ಲೂ ಹೋಗ್ತಾ ಇಲ್ಲ, ನೀರೆಲ್ಲ ಎಲ್ಲೂ ಹೋಗಲ್ಲ. ಇದು ದೊಡ್ಡ ಪ್ಲಾಂಟ್ ಮಾಡಿದ್ದಾರೆ ಇಲ್ಲಿ ಪೆದ್ಮಾಪನ್ ಕೆರೆ ಅಂತ. ಪೆದ್ದಾಪನ್ ಕೆರೆ ಹತ್ರ ಒಂದು ದೊಡ್ಡ ಪ್ಲಾಂಟ್ ಮಾಡಿದ್ದಾರೆ ಯು ಜಿ ಡಿ. ಕರ್ಕೊಂಡ್ ಹೋಗ್ತೀನಿ ಬನ್ನಿ. ಅಲ್ಲಿ ಸುಮಾರು ಎಷ್ಟು ಕೋಟಿ ಲಾಸ್ ಅಂದ್ರೆ ಅಷ್ಟ್ ಅಷ್ಟು ಕೋಟಿ ಲಾಸು. ಬಳಕೆ ಮಾಡಿಲ್ಲಲ್ಲ, ಎಲ್ಲ ತುಕ್ಕಿಡ್ದೋಗಿದೆ ಮಿಷನರೀಸ್ ಎಲ್ಲ. ಅಷ್ಟು ಕೋಟಿ ನೀವು ಜನರ ದುಡ್ಡನ್ನ ನೀವು ಉಪಯೋಗಿಸ್ತೀರಲ್ವಾ, ಅದು ಉಪಯೋಗ ತರ ನೀವು ಮೇಂಟೈನ್ ಮಾಡ್ಬೇಕು. ಅದು ಅಷ್ಟೊಂದು ಕಂದಾಯ ಎಲ್ಲ ತಗೊಂಡು ಅಷ್ಟೊಂದೆಲ್ಲ ಮಾಡಿ ಸರ್ಕಾರದಿಂದ ಅನುದಾನ ಬರುತ್ತೆ, ಎಲ್ಲ ಬರುತ್ತೆ, ಅದನ್ನ ಹೇಗ್ ಉಪಯೋಗಿಸ್ಬೇಕು? ಇವಾಗ ನಿಮ್ ಮನೇಲಿ ಎಕ್ಸಾಂಪಲ್, ಅವ್ರ ಮನೇಲಿ ಏನೋ ಒಂದು ವಸ್ತು ತಗೊಂತಾರೆ, ಒಂದು ವಾಷಿಂಗ್ ಮಿಷಿನ್ ಇರ್ಬೋದು, ಒಂದು ಫ್ರಿಡ್ಜ್ ಇರ್ಬೋದು, ಎಲ್ಲ ಇರ್ಬೋದು. ಅದ್ ರಿಪೇರಿ ಆದ್ರೆ ಏನ್ ಮಾಡ್ತಾರೆ ಅವರು? ತಕ್ಷಣ ಹೋಗಿ ರಿಪೇರಿ ಮಾಡಿಸ್ತಾರೆ. ಅಥವಾ ಇಲ್ಲ ಅಂದ್ರೆ ವಾರಂಟಿ ಇದೆ, ಕಂಪ್ನಿ ಅವನ ಮೇಲೆ ಜಗಳ ಮಾಡ್ತಾರೆ. ಆ ಇದು ಮಾತ್ರ ಯಾಕೆ? ಇದು ಪಬ್ಲಿಕ್ ಪ್ರಾಪರ್ಟಿ ಅಂತಾನ ನೀವು? ಆ ಗೌರ್ಮೆಂಟ್ ಕೇಳಲ್ಲ ಅಂತನಾ? ಆ, ಇಲ್ಲ ಅಂದ್ರೆ ಇದು ಹೋದ್ರೆ ಇನ್ನೊಂದ್ ಸ್ವಲ್ಪ ಅನುದಾನ ಬರುತ್ತೆ ಅದಕ್ಕಂತಾನೆ ಆ ದುಡ್ಡು ತಗೊಳ್ಳೋಣ ಮತ್ತೆ ಅಂತನಾ?
ಈ ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತಿದೆಯಲ್ಲ, ಅದು ಈ ಕಸನೆಲ್ಲ ತಗೊಂಡೋಗಿ ಅಲ್ಲಿ ಹೊಡಿತಾ ಇದ್ದೀರಾ?
ಹಾ. ಸರ್ ಇಲ್ಲ ಸರ್, ಹೊಡಿತಾರೆ. ಎಷ್ಟು ಹೆಂಗ್ ಗೊತ್ತಾ, ಹಂಡ್ರೆಡ್ ಪರ್ಸೆಂಟ್ ಕಸ ಬಿದ್ರೆ ಇಪ್ಪತ್ ಪರ್ಸೆಂಟ್ ಕಸ ಮಾತ್ರ ತಗೊಂಡ್ ಹೋಗ್ತಾರೆ. ಹೇಳಿಲ್ವಾ, ಗಾಡಿಗಳಿಲ್ಲ ಆಯ್ತಾ, ಮೇನ್ ಗಾಡಿಗಳಿಲ್ಲ. ಕಸ ಮೂರ್ ನಾಲ್ಕ್ ದಿನಕ್ಕೆ ಎತ್ತೋದು. ಬಿಲ್ಲುಗಳು ಮಾತ್ರ ಡೈಲಿ ಬರೀತಾರ ಅವರು. ಯಾಕಂದ್ರೆ ಅವರು ಇರೋದು ದುಡ್ಡು ಮಾಡಕ್ಕೆ. ಈ ಕಮಿಷನರ್ ಅಂತೂ ಇಡೀ ಮುಳಬಾಗಿಲಲ್ಲಿ ಇಂಥ ವರಿಷ್ಠ ಕಮಿಷನರ್ ನಾನು ಯಾವತ್ತೂ ನೋಡಿಲ್ಲ. ಅವ್ರಿಗೆ ಇದ್ರ ಬಗ್ಗೆ ಒಂದ್ ಸ್ವಲ್ಪನೂ ಕಾಳಜಿನೂ ಇಲ್ಲ. ಇದು ಮುಳಬಾಗಿಲು ಒಂದು ಅವರು ಒಂದು ಹುದ್ದೆನೆ ಮರ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಅವರು ಲೋಕಲ್ ಅವ್ರು ಆಗಿದ್ದಿದ್ರೆ ಅವ್ರು ಸ್ವಲ್ಪ ಇಂಟ್ರೆಸ್ಟ್ ಇರ್ತಾ ಇತ್ತು, ಅವರು ನಮ್ಮ ಮುಳಬಾಗ್ಲು ಅನ್ನೋದೊಂದ್ ಸ್ವಲ್ಪ ಇರ್ತಾ ಇತ್ತು, ಅವಾಗ ಕೆಲ್ಸ ಮಾಡ್ತಿದ್ರು. ಇವ್ರು ಎಲ್ಲಿಂದ ಬಂದವರಲ್ಲ, ಯಾವ್ದೋ ಊರ್ ನಾವ್ ಕೆಲ್ಸದ ಮೇಲೆ ಬಂದಿದೀವಿ, ನಮ್ಗ್ ಏನ್ ಬೇಕೋ ನಾವ್ ಏನ್ ಬೇಕೋ ಮಾಡ್ಕೊಂಡು ಹೋಗೋಣ ಅನ್ನೋ ತರ ಮಾತ್ರ ಇದಾರೆ ಅಷ್ಟೇ ಅವ್ರು.
ಇಲ್ಲಿ ಏನು ಸಮಸ್ಯೆ ಇದೆ ಮುಖ್ಯವಾಗಿ?
ನೋಡಿ ಸರ್, ಈ ಥರ ಗಲೀಜೆಲ್ಲ ಇಟ್ಕೊಂಡಿದ್ದಾರೆ.
ಹಾ
ಇದನ್ನು ಕ್ಲೀನ್ ಮಾಡಿ ಮುನ್ಸಿಪಾಲ್ಟಿ ಅವ್ರಿಗೆಲ್ಲ ಹೇಳಿದ್ದೀವಿ, ಯಾರು ಇದಕ್ಕೆ ಆಕ್ಷನ್ ತಗೊಳ್ಳಿಲ್ಲ.
ಹಾ ಹಾ ಕೌನ್ಸರ್ ಗಮನಕ್ಕೆ ತಂದಿಲ್ವಾ?
ನೋಡಿ, ರೋಡ್ ಹಿಂಗಿದೆ, ತಂದಿದ್ದೀವಿ,
ಈಗ ಎಮ್ ಎಲ್ ಎ ಅವರು ಏನು ಕೆಲಸ ಮಾಡಿಲ್ವಾ?
ಏನು ಮಾಡಿಲ್ಲ,
ಇವರು ಎಂ ಪಿ ಅವರು ಏನೋ ವಿಸಿಟ್ ಹಾಕಿದ್ದಾರೆ ಯಾವಾಗಾದ್ರು?
ಏ ಏನು ಇಲ್ಲ, ಏನಿಲ್ಲ, ಯಾರೂ ಆಗಿಲ್ಲ.
ಆಗಿಲ್ಲ.
ನೋಡಿ, ಇಷ್ಟು ಗಲೀಜಿದೆ, ಇಷ್ಟು ಗಲೀಜಿನಲ್ಲಿ ನಾವು ಹೆಂಗೆ ಇಲ್ಲಿ ಸಂಸಾರ ಮಾಡೋದು ನಾವು?
ಹಾಂ, ನಿಮ್ಮ ಮನೆ ಎಲ್ಲಿದೆ?
ಇದು ನಮ್ಮ ಮನೆನೇ, ಇದು ನಮ್ಮ ಮನೆ.
ಪಕ್ಕದ ಮನೆ ಇಲ್ಲಿ ಪಕ್ಕದ ಮನೆ.
ಹಾಂ ಹಾಂ
ಸರಿ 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 ಸರ್, ಬೇರೆ ಏನು ಸಮಸ್ಯೆ ಇದೆ?
ಬೇರೆ ಇನ್ನೇನಿಲ್ಲ, ಈ ರೋಡು ಕ್ಲೀನಿಂಗ್ ರೋಡ್ ಮಾಡಬೇಕು.
ಚರಂಡಿ. ಹಾಂ, ಮತ್ತೆ ಕಸಕ್ಕೆ ಮನೆ ಮನೆ ಕಸಕ್ಕೆ ಬರ್ತಾ ಇದ್ದಾರಾ ಗಾಡಿ?
ಇದಕ್ಕೆ ಬರ್ತಾ ಇದ್ದಾರೆ,
ಎಷ್ಟು ದಿನಕ್ಕೊಂದ್ಸರಿ ಬರ್ತಾ ಇದ್ದಾರೆ?
ಎರಡು ಮೂರು ದಿವ್ಸಕ್ಕೆ ಒಂದು ಸಲ ಬರ್ತಾ ಇದ್ದಾರೆ.
ಓಕೆ, ಬೇರೆ ಇನ್ನೇನು ಸಮಸ್ಯೆ ಇದೆ?
ನೋಡಿ, ಇದೆಲ್ಲ ಕ್ಲೀನ್ ಮಾಡಿ ಮಾಡಿಸ್ಬೇಕು ಅಂತ ನಾನು ಸುಮಾರು ಸಲ ಹೇಳಿದ್ದೀನಿ, ಸೈಡ್ ಅವ್ರಿಗೂ ಹೇಳಿದ್ದೀನಿ.
ಹಾಂ
ಸೈಡ್ ಅವರು ಅದನ್ನು ಆಕ್ಷನ್ ತಗೊಂಡಿಲ್ಲ.
ಹಾಂ
ಆಮೇಲೆ ಇವ್ರಿಗೂ ಮುನ್ಸಿಪಾಲ್ಟಿ ಅವ್ರಿಗೂ ಹೇಳಿದ್ದೀನಿ, ಅವರು ಆಕ್ಷನ್ ತಗೊಂಡಿಲ್ಲ.
ಅವ್ರು ಕಮಿಷನರ್ ಅವರು ಏನು ನೋಟಿಸ್ ಕೊಟ್ಟಿಲ್ಲ ಅವ್ರಿಗೆ?
ಇದು ಇಲ್ಲ, ಏನು ಕೊಟ್ಟಿಲ್ಲ,
ಅಲ್ಲ, ಕ್ಲೀನ್ ಮಾಡಿ ಅವ್ರಿಗೆ ನೋಟಿಸ್ ಕೊಡಬೇಕು, ಆ ಥರ ಏನಾದ್ರು ಮಾಡಿಲ್ವಾ?
ಇಲ್ಲ, ಏನೂ ಮಾಡಿಲ್ಲ ಅವರು.
ಓಕೆ ಓಕೆ, ಸರಿ ಸರ್, ಓಕೆ.
ಹ್ಞೂ ಹೌದು ಸರ್.